DK shivakumar ಅವರಿಗೆ ಒಂದಿಷ್ಟು ಬೆಂಡೆತ್ತುವಂಥ ಪ್ರಯತ್ನವನ್ನ Nikhil Kumaraswamy ಅವರು ಮಾಡಿದ್ರು. ಈ ನಿಮಗೆ ಗೊತ್ತಿರಬೇಕು, Nikhil Kumaraswamy ಅವರು ಯಾಕೆ DK shivakumar ಅವ್ರಿಗೆ ಮಾತಾಡಿದ್ರು ಅನ್ನುವಂಥ ಪ್ರಶ್ನೆ ನಿಮ್ಗೆ ಹುಟ್ಟಬಹುದು. ಸೊ ಅದಕ್ಕೆ ಎಲ್ಲ ಕಂಪ್ಲೀಟ್ ಆದ ಮಾಹಿತಿಯನ್ನು ನೋಡ್ತಾ ಹೋಗೋಣ. Nikhil Kumaraswamy ಅವರು ಈ ರಾಜ್ಯದಲ್ಲಿ JDS ಪಕ್ಷದ ಮುಖ್ಯ ಕಾರ್ಯದರ್ಶಿಯಾಗಿ ಇವರ ನೇತೃತ್ವದಲ್ಲಿ ಇನ್ನು ಮುಂದೆ JDS ಪಕ್ಷ ಒರೆಯುವಂತಹ ಕಾರ್ಯ ಇರುವುದರಿಂದ DK shivakumar ಅವರು JDS ಪಕ್ಷವನ್ನೇ ಮುಗಿಸಲು, ರಾಜಕೀಯವಾಗಿ JDS ಪಕ್ಷವನ್ನೇ ಅಂತ್ಯಗೊಳಿಸಲು ಪ್ರಯತ್ನ ಪಡ್ತಾ ಇದ್ದಾರೆ. ಇದನ್ನು Nikhil Kumaraswamy ಅವರು ಬಹಿರಂಗಪಡಿಸಿದರು. DK shivakumar ಅವರು JDS ಪಕ್ಷದ Nikhil Kumaraswamy ಅವರನ್ನಷ್ಟೇ ಅಲ್ಲದೆ ಯಾರನ್ನಪ್ಪ ಅಂದ್ರೆ ಪಕ್ಷವನ್ನೂ ಸಹ ಮುಗಿಸುವಂತ ಪ್ರಯತ್ನವನ್ನು ಪಡ್ತಾ ಇದ್ದಾರಂತೆ DK shivakumar ಅವರು. ಸೊ ಹಾಗಾಗಿ Nikhil Kumaraswamy ಅವರು ಇದಕ್ಕೆ ಪ್ರತ್ಯುತ್ತರ ಮುಖಾಂತರ ಉತ್ತರವನ್ನು ಕೊಟ್ಟಿರುವಂಥದ್ದು ಏನಂದ್ರೆ, ಇನ್ನು ಮುಂಬರುವಂತಹ ಚುನಾವಣೆಗಳಲ್ಲಿ ಯಾರ ಶಕ್ತಿ ಯಾರದೆಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. Nikhil Kumaraswamy ಅವರ ಹೇಳಿಕೆಗಳಲ್ಲಿ ಗಮನಿಸಿದ್ರೆ ಈ ಹೇಳಿಕೆಗಳು ಕಾಣಿಸ್ತಾ ಇದ್ದವು. ಯಾರ ಶಕ್ತಿ ಎಷ್ಟಿದೆ ಅನ್ನೋದು ಗೊತ್ತಾಗತ್ತೆ. ನನ್ನ ಪಕ್ಷ ಅಂದ್ರೆ ನಮ್ಮ ಪಕ್ಷ JDS ಪಕ್ಷದ ಉತ್ತಮ ಕಾರ್ಯಕರ್ತನಾಗಿ, ಪಕ್ಷದ ನಿಷ್ಠೆಯ ವ್ಯಕ್ತಿಯಾಗಿ ನಾನು ಪಕ್ಷವನ್ನ ಕಟ್ಟುವಂತ ಪ್ರಯತ್ನ ಮಾಡ್ತೇನೆ. ಈ ಪಕ್ಷವನ್ನ ನೀವೇನಾದರೂ ಒಡೆಯುವಂತಹ ಪ್ರಯತ್ನವನ್ನ ಮಾಡಿದ್ರೆ ಅಥವಾ ಈ ಪಕ್ಷವನ್ನ ಮುಗಿಸೋದಕ್ಕೆ ಸ್ಕೆಚ್ ಹಾಕಿದ್ರೆ, DK shivakumar ಅವರಿಗೆ ಹೇಳ್ತಾ ಇರುವಂತಹ ಮಾತುಗಳು Nikhil Kumaraswamy ಅವರು ಬೋಧನೆ ಮಾಡ್ತಾ ಇದ್ದಾರೆ ಇದನ್ನ. ನೀವೇನಾದ್ರೂ ಪಕ್ಷ ಮುಗಿಸೋಕೆ ಬಂದ್ರೆ ನಿಮ್ಮ ಕಲ್ಪನೆ ಅಷ್ಟೇ, ಇದು ನಿಮ್ಮ ಕನಸಷ್ಟೇ. JDS ಪಕ್ಷವನ್ನ ನಾಶ ಮಾಡ್ತೀನಿ ಅಂತಕ್ಕಂಥದ್ದು ನಿಮ್ಮ ಕನಸು ಅಷ್ಟೇ. ಆದ್ರೆ JDS ಪಕ್ಷವನ್ನ ಮುಂಬರುವಂತಹ ಒಂದಿಷ್ಟು ಅವಕಾಶಗಳಲ್ಲಿ JDS ಪಕ್ಷದ ಪತಾಕೆಯನ್ನು ಹಾರಿಸಿ ತೋರಿಸ್ತೀನಿ ಅನ್ನುವಂಥ ಶಪಥವನ್ನ Nikhil Kumaraswamy ಅವರು ಮಾಡಿರತಕ್ಕಂಥದ್ದು. ಅಂದ್ರೆ DK shivakumar ಅವರು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಕೆಲವು ಕಾರ್ಯಕರ್ತರು, ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರು ಸೇರಿಕೊಂಡು ಮಾಡಿದಂತಹ ಪ್ಲಾನ್ಗೆ ಏನಪ್ಪಾ ಅಂದ್ರೆ Nikhil Kumaraswamy ಸರಿಯಾದ ಉತ್ತರದ ಮುಖಾಂತರ ಪ್ರತ್ಯುತ್ತರವನ್ನು ನೀಡಿರೋದು. ಅದು ಯಾವ ರೀತಿ ಅಂದ್ರೆ, DK shivakumar ಅವರು JDS ಪಕ್ಷವನ್ನ ಅಂತ್ಯ ಮಾಡ್ತೀನಿ, JDS ಪಕ್ಷವನ್ನ ಇಷ್ಟು ಸೀಟನ್ನು ಬರೋದಕ್ಕೆ ಬಿಡೋದಿಲ್ಲ, ಒಂದಿಷ್ಟು ಸೀಟ್ಗಳನ್ನು ನಾನು ಬರೋದಕ್ಕೆ ಬಿಡೋದಿಲ್ಲ ಅನ್ನುವಂಥ ಪ್ರಯತ್ನವನ್ನ DK shivakumar ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದೇನು ಆರೋಪದ ಮೇರೆಗೆ Nikhil Kumaraswamy ಅವರು ಇವ್ರ ಮೇಲೆ ಆರೋಪ ಮಾಡ್ತಾರೆ. ಅದರ ತದನಂತರದಲ್ಲೇ Nikhil Kumaraswamy ಅವರ ಪ್ರತ್ಯುತ್ತರ ಕೂಡ ಇದೇ ರೀತಿಯಾಗಿ ಕೊಟ್ಟರು. ಅಂದ್ರೆ Nikhil Kumaraswamy ಅವರು ಹೇಳ್ತಾ ಇರುವಂಥ ವಿಚಾರಗಳನ್ನ ಕೇಳಿದ್ರೆ, ಮುಂದಿನ ಬಾರಿ JDS ಪಕ್ಷದ ಪತಾಕೆಯನ್ನು ಹಾರಿಸ್ತೀನಿ, JDS ಪಕ್ಷದ ಧ್ವಜವನ್ನ ದೊಡ್ಡ ಮಟ್ಟದಲ್ಲಿ ಹಾರಿಸ್ತೀನಿ, ಆಕಾಶದ ಎತ್ತರ ನಾನು ಹಾರಿಸ್ತೀನಿ JDS ಪಕ್ಷದ ಧ್ವಜವನ್ನ, ಜನತಾದಳವನ್ನ ಅನ್ನುವಂಥ ಪ್ರಯತ್ನವನ್ನ Nikhil Kumaraswamy ಅವರ ಒಂದು ಬಾಯಿಂದ ಬಂದಿರತಕ್ಕಂತಹ ಮಾತುಗಳಿವು.
ಒಟ್ಟಿನಲ್ಲಿ DK shivakumar ಅವರಿಗೆ ಹೇಗೆ ಬೇಕೋ ಹಾಗೆ ಮಾಂಜವನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಜೊತೆಗೆ ನಾಳೆ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕೆಲವು ಸಭ ಕಾರ್ಯಗಳನ್ನು ಅಥವಾ ಶುಭ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ಅದನ್ನು ಯಾರಿಗಾದ್ರು ತಡೆಯತಕ್ಕಂತಿದ್ರೆ ತಡೀರಿ ಅಂತಕ್ಕಂಥದ್ದು. ಆಮೇಲೆ ನಾನು ಎಷ್ಟೇ ಬಾರಿ ಸೋತ್ರೂ ಸಹ, Nikhil Kumaraswamy ಅವರ ಮಾತಿದು, ನಾನು ಎಷ್ಟೇ ಬಾರಿ ಸೋತ್ರೂ ಸಹ ನನ್ನ ಕೆಲಸ ನಿಷ್ಠೆಯನ್ನು ನಾನು ಬಿಡೋದಿಲ್ಲ. ನನ್ನ ಸೋತ ತಕ್ಷಣ ಇವರು ಸೈಡ್ ಹೋಗ್ತಾರೆ, ಇನ್ನೇನು ಮಾಡೋಕ್ಕಾಗಲ್ಲ Nikhil Kumaraswamy ಅವರಿಗೆ ಅಂತಂದ್ರೆ ಅನ್ಕೊಂಡಿದ್ರೆ ಅದು ನಿಮ್ಮ ಹುಚ್ಚು ಭ್ರಮೆ, ಅದು ನಿಮ್ಮ ಹುಚ್ಚುತನ, ಅದು ನಿಮ್ಮ ದಡ್ಡತನ ಅನ್ನುವಂಥ ಮಾತನ್ನು Nikhil Kumaraswamy ಅವರು ಹೇಳಿದರು. ಏನೋ Nikhil Kumaraswamy ಅವರು ಬಿದ್ದುಬಿಟ್ರು, ಇನ್ನು ಆರಿಸ್ಕೊಂಬರಲ್ಲ, ಗೆಲುವನ್ನೇ ಕಾಣದ ಇರುವ ಆತ ಈತ Nikhil Kumaraswamy, ಈತನ ಕೈಲಿ ಏನಾಗುತ್ತೆ ಅನ್ನುವಂಥದ್ದು ಹುಚ್ಚು ಭ್ರಮೆ ಇದ್ರೆ ಅದನ್ನು ತೆಗೆದು ಬೀಸಾಕಿ, ಅದ್ಯಾವುದೂ ಕೂಡ ನನ್ನ ಮುಂದೆ ನಡೆಯೋದಿಲ್ಲ. ನಾನು ಬಿದ್ದರು ಎದ್ರು ಕೂತ್ಕೊಂಡ್ರು ರಾಜಕೀಯದಲ್ಲಿ ನಾನು ಇದ್ದೇ ಇರ್ತೀನಿ. ಅದರ ಜೊತೆಗೆ ನಮ್ಮ JDS ಪಕ್ಷ, ನಮ್ಮ ದೇವೇಗೌಡರವರು ಕಟ್ಕೊಂಡು ಬಂದಿರತಕ್ಕಂಥ ಈ ಪಕ್ಷವನ್ನು ನಾನು ಈ ಪಕ್ಷದ ಧ್ವಜವನ್ನು ಆಕಾಶದ ಎತ್ತರ ಹಾರಿಸ್ತೀನಿ ಅಂತಕ್ಕಂತಹ ಭರವಸೆಯನ್ನು JDS ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಕಾಂಗ್ರೆಸ್ನ DK shivakumar ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಟೋಟ್ಲಾಗಿ Nikhil Kumaraswamy ಈ ಯೌವನದ ಹರಿಯಲ್ಲಿ ರಾಜಕೀಯಕ್ಕೆ ಬಂದು ಕೆಲವೊಂದಿಷ್ಟು ಸೋಲುಗಳನ್ನು ಕಾಣ್ತಾರೆ, ಇನ್ನೂ ಕೂಡ ಗೆಲುವನ್ನೇ ಕಾಣದೇ ಇರುವಂತಹ ನಾಯಕ. ಆದರೂ ಸಹ ಹುಮ್ಮಸ್ಸನ್ನು ಬಿಟ್ಟಿಲ್ಲ, ರಾಜಕೀಯದಲ್ಲಿರ್ತಕ್ಕಂಥ ತೇಜಸ್ಸನ್ನು ತ್ಯಜಿಸಿಲ್ಲ. ಒಟ್ಟಿನಲ್ಲಿ ಅವರ ಹುಮ್ಮಸ್ಸು, ಆ ತೇಜಸ್ಸು ಇನ್ನೂ ಕೂಡ ಕಡಿಮೆ ಆಗಿಲ್ಲ. ರಾಜಕೀಯದಲ್ಲಿ ಮತ್ತೆ ನಾನು ಗೆದ್ದೇ ಗೆಲ್ತೀನಿ ಅಂತಕ್ಕಂತಹ ಪಣವನ್ನು ತೊಟ್ಟು ರಾಜಕೀಯ ಮೆಟ್ಟಿಲಿನಲ್ಲಿ ಮತ್ತೊಂದು ಮೆಟ್ಟಿಲನ್ನು ಏರೋದಕ್ಕೆ Nikhil Kumaraswamy ಅವರು ಸದಾ ಅವಕಾಶಗಳನ್ನು ಹುಡುಕ್ತಾನೆ ಇರ್ತಾರೆ. ರಾಜಕೀಯದಿಂದ ಅಂತರ ಕಾಯ್ದುಕೊಂಡ್ರ Nikhil Kumaraswamy ಅಂತ ಎಂದಿಗೂ ಸಹ ಯಾರೂ ಸಹ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ಬಾರಿ ಸೋಲನ್ನು ಕಂಡರೂ ಕೂಡ ಜನಗಳಿಗೆ ಸಹಾಯ ಮಾಡೋದಾಗ್ಲಿ, ಜನಗಳ ಬೆನ್ನಿಗೆ ನಿಂತ್ಕೊಳ್ಳೋದಾಗ್ಲಿ, ಪ್ರತಿ ಸಲ JDS ಪಕ್ಷದ ಪರವಾಗಿ ನಿಂತ್ಕೊಳ್ಳೋದಾಗ್ಲಿ, ಮತ್ತದರ ಜೊತೆಗೆ ಬಂದಂತಹ ಒಂದಿಷ್ಟು ಬಡಬಗ್ರರಿಗೆ ಸಹಾಯ ಮಾಡ್ತಕ್ಕಂಥದ್ದಾಗಲಿ, ಇದನ್ನು ಎಂದಿಗೂ ಕೂಡ Nikhil Kumaraswamy ಅವರು ನಿಲ್ಲಿಸಲಿಲ್ಲ. DK shivakumar ಅವರು JDS ಪಕ್ಷವನ್ನು ಮುಗಿಸೋದೇ ಆದರೆ, ಮುಗಿಸ್ತೀನಿ ಅನ್ನೋದೇ ಆದರೆ ಜಸ್ಟ್ ಅವರ ಕಲ್ಪನೆ, ಅದು ಅವರ ಕನಸು ಅಂತಕ್ಕಂಥ ಮಾತನ್ನು ಹೇಳ್ತಾ Nikhil Kumaraswamy ಅವರು ವಾಗ್ದಾಳಿಯನ್ನ ಮಾಡಿದ್ರು ಇವತ್ತು. ನಾಳೆ ಅವರದ್ದೇನೋ ಶುಭ ಕಾರ್ಯವೂ ಕೂಡ ನಡೀತಾ ಇದೆ. ಪಕ್ಷದ ಮತ್ತು Nikhil Kumaraswamy ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಶುಭ ಕಾರ್ಯ ಯಾವುದು ಏನು ಅಂತಕ್ಕಂಥದ್ದನ್ನು ನಾಳೆ ಖಂಡಿತವಾಗಿಯೂ ನಡೆಸ್ತಾ ಇರುವಂತಹ ಕಾರ್ಯಕ್ರಮವನ್ನು ಲೈವ್ನಲ್ಲಿ ವೀಕ್ಷಿಸಿದರೆ ನಮಗೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಒಟ್ಟು Nikhil Kumaraswamy ಅವರ ಮಾತು ಬಹಳ ಭರ್ಜರಿಯಿಂದ ಮಾತನಾಡಿದ್ರು. ರಾಜಕೀಯದಲ್ಲಿರ್ತಕ್ಕಂತಹ ಯೌವನದ ಇನ್ನೂ ಆ ಯುವಕ, ಇನ್ನೂ ಕೂಡ ತೇಜಸ್ಸು ಮತ್ತು ಆ ಒಂದು ಹುಮ್ಮಸ್ಸು ಕಡಿಮೆ ಆಗಿಲ್ಲ Nikhil Kumaraswamy ಅವರಿಗೆ. ಸದಾ ಹೀಗೆ ಇರಲಿ, ಗೆಲುವನ್ನು ಕಾಣಲಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you so much video ನೋಡಿದ್ದಕ್ಕಾಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇಂಥ ರಾಜಕೀಯ ಹೊಸ ಹೊಸ ಮಾಹಿತಿಗಳನ್ನು ತರ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.